ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಬೆಲ್ಲ ಹಾಕ್ತಾನೆ ಹಾಗಲಕಾಯಿ ಪಲ್ಯವನ್ನು ಚೂರು ಕಹಿ ಇಲ್ಲದಿರೋ ಥರ ಹೇಗೆ ಮಾಡೋದು ಅಂಥೇಳಿ ಇವತ್ತಿನ ವ್ಲಾಗಲ್ಲಿ ನೋಡೋಣ. ನಾನು ಈ ರೆಸಿಪಿನ ಕಲ್ತ್ಕೊಂಡಿದ್ದು ಬೆಳಗಾವದಲ್ಲಿ ಇದ್ದಾಗ. ಸೊ ನಿಮಗೋಸ್ಕರ ಈ ರೆಸಿಪಿನ ಇವತ್ತು ಕಲಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಬನ್ನಿ, ಹಾಗಲಕಾಯಿ ಪಲ್ಯವನ್ನು ಚೂರು ಕಹಿ ಇಲ್ಲದೆ ಇರೋ ಥರ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಮೊದಲನೇದಾಗಿ ಒಂದು ನಾಲ್ಕರಿಂದ ಐದು ಹಾಗಲಕಾಯನ್ನು ಸ್ವಲ್ಪ ಸ್ಲೈಸಾಗಿಯೇ ಹೆಚ್ಕೊಬೇಕು. ಯಾಕಂತ ಅಂದರೆ ತುಂಬ ತೆಳುವಾಗಿ ಹೆಚ್ಕೊಂಡಷ್ಟು ಕಹಿ ಮುರಿಯುತ್ತೆ. ಅದ್ರ ಜೊತೆಗೇ ಒಂದು ಓವರ್ ನೈಟ್ ನಾವು ಉಪ್ಪಿನ ಜೊತೆಗೆ ನೆನೆ ಇಡಬೇಕು. ರಾತ್ರಿ ಎಲ್ಲ ಹೆಚ್ಚು ಇಡೋಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಬೆಳಗ್ಗೆ ನೀವು ರೊಟ್ಟಿಗೆ ಪಲ್ಯ ಮಾಡೋಕ್ಕಿಂತ ಮುಂಚೆನೇ ಹೆಚ್ಚಿಟ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು, ಅಂದರೆ ಕನಿಷ್ಠ ಅಂದರೆ ಒಂದು ಎರಡು ತಾಸು ಬಿಟ್ಟರೆ ಅದ್ರ ಕಹಿ ಕೂಡ ಮುರಿಯುತ್ತೆ. ಹಾಗೆಯೇ ಒಂದೆರಡು ಈರುಳ್ಳಿನ ಕೂಡ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹುಣಸೆ ಹಣ್ಣಿನ ರಸ, ಉಪ್ಪು, ಖಾರದ ಪುಡಿ, ಎಣ್ಣೆ, ಅರಿಶಿನ. ಬನ್ನಿ ಇವಾಗ ಪಲ್ಯವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡು, ರಾತ್ರಿ ಎಲ್ಲ ನೆನೆಸಿಟ್ಟಿದ್ನಲ್ಲ ನಾನು ಉಪ್ಪಲ್ಲಿ ಹಾಗಲಕಾಯನ್ನು, ಅದನ್ನು ಹಾಕಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಹಾಗಲಕಾಯಿ ತುಂಬ ಒಳ್ಳೆಯ ಆಹಾರ ಅಥವಾ ತರಕಾರಿ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಎಕ್ಸ್ಪೆಷಲಿ ಚರ್ಮ ಕಾಯಿಲೆ ಇದ್ದವರಿಗೆ, ತುರುಕೆ ಅಥವಾ ಕಜ್ಜಿ ಎಲ್ಲ ಆಗಿರುತ್ತಲ್ಲ ಅವರಿಗೆ ಹೆಚ್ಚಾಗಿ ಹಾಗಲಕಾಯನ್ನು ತಿನ್ನಿಸ್ತಾರೆ. ಇನ್ನು ನಮಗೆ ಅಂದರೆ ಡೆಲಿವರಿ ಆಗಿರುವಂಥವರಿಗೆ, ಇಲ್ಲ ಬಾಣಂತಿಯರಿಗೆ ಅಥವಾ ಗರ್ಭಿಣಿಯರಿಗೂ ಕೂಡ ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಬಾಣಂತಿಯರಿಗೆ ಹೇಗೆ ಒಳ್ಳೆಯದು ಅಂತ ಅಂದರೆ, ಈಗ ಬಾಣಂತಿ ಮೈ ಅಂದರೆ ನಂಜಿನ ಮೈ ಅಂತ ಹೇಳ್ತಾರಲ್ಲ, ಸೊ ಅವರಿಗೆ ಈ ಥರ ನಾವು ಹಾಗಲಕಾಯಿ ಪಲ್ಯವನ್ನು ಕೊಡೋದ್ರಿಂದ ಅವ್ರಿಗೆ ನಂಜು ಕೂಡ ಕಡಿಮೆ ಆಗುತ್ತೆ. ಇವಾಗ ಚೆನ್ನಾಗಿ ನಾನು ಹಾಗಲಕಾಯಿನ ಹುರಿದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಬಾಣಲಿಗೆ ಎಣ್ಣೆಯನ್ನು ಹಾಕಿ ಕರಿಬೇವನ್ನು ಹಾಕೋಣ. ಹಾಗಲಕಾಯಿ ಪಲ್ಯವನ್ನು ಮೂಗು ಮುರಿಯೋರೆ ಭಾಳಷ್ಟು ಜನ. ಯಾಕಂತ ಅಂದರೆ ಒಂದು ನೂರು ಜನರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಜನ ಹಾಗಲಕಾಯಿ ಅಂದರೆ ವ್ಯಾ ಅಂತಾರೆ, ಇಷ್ಟ ಆಗೋದಿಲ್ಲ, ಕಹಿ ಅಂಥೇಳಿ. ಬಟ್ ನಾನು ಹೇಳ್ಕೊಡ್ತಾ ಇರುವಂತಹ ರೀತಿಯಲ್ಲಿ ನೀವು ಹಾಗಲಕಾಯಿ ಪಲ್ಯವನ್ನು ಮಾಡಿದರೆ ಅಂದರೆ ನಿಜವಾಗ್ಲೂ ಇಷ್ಟಪಟ್ಟು ತಿಂತೀರಾ. ಇವಾಗ ಕರಿಬೇವಿಗೆ ಜೊತೆಗೆ ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಲ್ಲ, ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣಕ್ಕೆ ಬರ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಹಾಗಲಕಾಯನ್ನು ತುಂಬ ಗಾಯ ಆಗಿರುತ್ತಲ್ಲ, ಅಂದರೆ ಹಳೆ ಗಾಯಗಳು, ಕೆಲವೊಬ್ಬರಿಗೆ ವೆರಿಕೋಸ್ ವೇನ್ಸ್ ಆಗಿರುತ್ತೆ, ಇಲ್ಲ ಅಂತಂದರೆ ನಮ್ಮ ಕಡೆ ಎಲ್ಲ ಇಸುಬು ಅಂತ ಹೇಳ್ತಾರೆ, ಓಕೆನಾ? ಆ ಥರ ಸಣ್ಣ ಪುಟ್ಟ ಗಾಯಗಳು ಅಥವಾ ಹಳೆ ಗಾಯಗಳಿಗೆ ನಾವು ಈ ಥರ ಹಾಗಲಕಾಯಿ ಪಲ್ಯವನ್ನು ಮಾಡಿ ತಿನ್ನಿಸೋದ್ರಿಂದ ಅಲ್ಲಿ ನಂಜುಗಳು ಕೂಡ ಹೊರಗೆ ಬರುತ್ತೆ ಕೀವಿನ ರೂಪದಲ್ಲಿ, ಹಾಗೆಯೇ ಗಾಯ ಕೂಡ ಆದಷ್ಟು ಬೇಗ ವಾಸಿಯಾಗುತ್ತೆ ಅಂತ ಹೇಳ್ತಾರೆ.
ಇವಾಗ ಟೊಮೆಟೊ ಹಣ್ಣನ್ನು ಕೂಡ ಇದರಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಹುಣಸೆ ಹಣ್ಣಿನ ರಸವನ್ನು ನಾನು ನೆನೆಸಿಟ್ಕೊಂಡಿರೋದ್ರಿಂದ ಟೊಮೆಟೊ ಒಂದಷ್ಟೇ ತೊಗೊಂಡಿದ್ದೀನಿ. ಹುಣಸೆ ಹಣ್ಣಿನ ರಸವನ್ನು ಹಾಕೋದ್ರಿಂದನೇ ಈ ಪಲ್ಯ ತುಂಬ ಟೇಸ್ಟಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನಾನೆಲ್ಲೂ ಕೂಡ ಬೆಲ್ಲವನ್ನು ಸೇರಿಸ್ತಾ ಇಲ್ಲ. ಇವಾಗ ಖಾರದ ಪುಡಿಯನ್ನು ರುಚಿಗೆ ತಕ್ಕಷ್ಟು ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾಟಿ ಔಷಧಿ ಅಥವಾ ಸಾಂಪ್ರದಾಯಿಕ ಔಷಧಿಯನ್ನು ಯಾರೆಲ್ಲ ತಗೊತಾ ಇರ್ತಾರಲ್ಲ ಅವರಿಗೆ ಹೆಚ್ಚಾಗಿ ಹಾಗಲಕಾಯನ್ನು ತಿನ್ನಲಿಕ್ಕೆ ಹೇಳ್ತಾರೆ. ಹಾಗಲಕಾಯಿ ತಿನ್ನಲಿಕ್ಕೆ ಸ್ವಲ್ಪ ಕಹಿ ಆಗಿರೋದ್ರಿಂದ ಕಷ್ಟನೇ ಆಗುತ್ತೆ. ಬಟ್ ಈ ಥರ ನಾವು ಪಲ್ಯವನ್ನು ಮಾಡಿಕೊಂಡು ಚಪಾತಿ ಜೊತೆಗೆ ಇಲ್ಲ ಅಂತಂದರೆ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆಗೆ ಪಲ್ಯವನ್ನು ಮಾಡ್ಕೊಂಡು ತಿಂದ್ರಿಂದ ಹಾಗಲಕಾಯಿ ಕೂಡ ಅದರ ಅಂಶ ಕೂಡ ನಮ್ಮ ಬಾಡಿಯೊಳಗೆ ಈಸಿಯಾಗಿ ಹೋಗುತ್ತೆ. ಹಾಗೆ ನಮಗೆ ತಿಂದಿದ್ದು ಕೂಡ ಗೊತ್ತಾಗೋದಿಲ್ಲ. ಮಕ್ಕಳಿಗೆ ಬೇಸಿಗೆ ರಜೆ ಇರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಆಗ್ತಿದೆ ವ್ಲಾಗಲ್ಲಿ. ಸೊ ಏನೂ ಕೂಡ ಅಂದ್ಕೊಂಬಿಡಿ, ಓಕೆನಾ? ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವಾಗ ಚೆನ್ನಾಗಿ ಹುರಿದಿಟ್ಕೊಂಡಿರುವಂತಹ ಹಾಗಲಕಾಯಿನ ಈರುಳ್ಳಿ ಹಾಗೆ ಟೊಮೆಟೊ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನಾನು ಇದಕ್ಕೆ ಸ್ಪೆಷಲಾಗಿ ಸ್ವಲ್ಪ ಕೊಬ್ಬರಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಹಸಿ ಕೊಬ್ಬರಿಯನ್ನು ತುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋದ್ರಿಂದ ಹಾಗಲಕಾಯಿ ಪಲ್ಯಕ್ಕೆ ಟೇಸ್ಟು ತುಂಬಾ ಹೆಚ್ಚಿಗೆ ಬರುತ್ತೆ ಅಂತ ಹೇಳ್ಬೋದು. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ಕೈ ಆಡಿಸ್ಕೊಂಡಾದ್ಮೇಲೆ ಇದಕ್ಕೆ ಕೊಬ್ಬರಿಯನ್ನು ಕೂಡ ಇವಾಗ ಸೇರಿಸ್ಕೊಳ್ಳೋಣ. ಈ ಪಲ್ಯದಲ್ಲಿ ಹಾಗಲಕಾಯಿ ಕಹಿ ಯಾಕಾಗಲ್ಲ ಅಂತ ಅಂದರೆ, ಮೊದಲನೇದಾಗಿ ನಾವು ರಾತ್ರಿ ಉಪ್ಪಲ್ಲಿ ನೆನೆಸಿಟ್ಟಿರ್ತೀವಿ. ಇನ್ನು ಎರಡನೇದಾಗಿ ಎಣ್ಣೆ ಚೆನ್ನಾಗಿ ಹಾಕಿ ಫ್ರೈ ಮಾಡ್ಕೊಂಡಿರ್ತೀವಿ. ಹಾಗೆಯೇ ಅದ್ರ ಜೊತೆಗೆ ನಾವು ಹುಣಸೆ ಹಣ್ಣಿನ ರಸವನ್ನು ಕೂಡ ಸೇರಿಸೋದ್ರಿಂದ ಅಪ್ಪಟ ಅಂದರೆ ನಿಮಗೆ ಚೂರು ಕೂಡ ಪಲ್ಯ ಕಹಿ ಅನ್ಸೋದೇ ಇಲ್ಲ, ನಿಮಗೆ ಹಾಗಲಕಾಯಿ ಪಲ್ಯ ತಿಂದಂಗೆ ಅನಿಸೋದಿಲ್ಲ, ಓಕೆನಾ? ಈ ಥರ ಸೂಪರಾಗಿರುವಂತಹ ಪಲ್ಯ ರೆಡಿ ಆಗುತ್ತೆ. ಸೊ ಇದಾಗಿದೆ ಹಾಗಲಕಾಯಿ ಪಲ್ಯದ ರೆಸಿಪಿ. I hope ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ, ಓಕೆನಾ? ರೆಸಿಪಿ ಇಷ್ಟ ಆಯಿತು ಅಂದರೆ ನೀವು ಕೂಡ ತಕ್ಷಣ ಮನೇಲಿ ಹಾಗಲಕಾಯಿನ ತಂದು ಈ ಥರ ಪಲ್ಯವನ್ನು ಮಾಡಿಕೊಡಿ. ಮನೇಲಿ ಎಲ್ಲರಿಗೂ ಕೂಡ ಇಷ್ಟಪಟ್ಟು ತಿಂತಾರೆ. ಅನ್ವಾಂಟೆಡ್ ಪ್ರೆಗ್ನೆನ್ಸಿನ ಕಂಟ್ರೋಲ್ ಮಾಡೋಕ್ಕೂ ಕೂಡ ಹಾಗಲಕಾಯಿನ ಹೆಚ್ಚಾಗಿ ತಿಂತಾರೆ. ಅದೇ ಥರ ನಾವು ಗರ್ಭಾವಸ್ಥೆಯಲ್ಲಿ ಇರಬೇಕಾದ್ರೆ ಮಗುವಿನ ಜನನ ಚೆನ್ನಾಗಾಗಲಿ ಅಂತ ಕೂಡ ಈ ಹಾಗಲಕಾಯಿನ ತಿಂತಾರೆ. ಸೊ ಇದಿಷ್ಟು ಹಾಗಲಕಾಯಿಯಲ್ಲಿರುವಂತಹ ಔಷಧೀಯ ಗುಣಗಳು. ನಮಗೆ ಮನೆಯಲ್ಲೇ ಈ ಥರ ಔಷಧೀಯ ಗುಣ ಇರುವಂತಹ ತರಕಾರಿಗಳು ಸಿಗಬೇಕಾದ್ರೆ ನಾವು ಹೆಚ್ಚಾಗಿ ಮೆಡಿಷನ್ಸ್ನ ಅವಾಯ್ಡ್ ಮಾಡಿ ಈ ಥರ ತರಕಾರಿಗಳನ್ನ ತಿನ್ಕೊತ ಬರೋದ್ರಿಂದ ನಮ್ಮ ಆರೋಗ್ಯ ಕೂಡ ನಾವು ಉತ್ತಮವಾಗಿ ಇಟ್ಕೊಬೋದು ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ನೀವು ಕೂಡ ಮನೇಲಿ ಹಾಗಲಕಾಯಿ ಪಲ್ಯವನ್ನು ತಪ್ಪದೇ ಈ ಸ್ಟೈಲಲ್ಲಿ ಮಾಡಿ ನೋಡಿ, ಓಕೆನಾ? Thanks for watching my video. Thank.